ಕ್ವಾಲಿಟಿ ಚಂದ್ರ ಬಿರಿಯಾನ ಇದೆ ಬಿರಿಯಾನೆ ಲ್ಯಾಪ್ಸೇಪ್ಸಲ್ ಗ್ರಾಂಟ್ ಎರಡು ಹಾಂ ಎಂಡ್ ಲೋಸ್ ಮಾರ್ಚ್ ಫಿಫ್ಟೀನ್ ವರ್ಕ್ ಬಿರಿಯಾನ ಹಾಂ ಹಾಂ ಅದೇ ಅಲ್ಲಿ ಕಾಸ್ ಕಾಲು ಕಾಲು கை விட்டு அது

அந்த அதுக்கு ஜால பெண்டேட்டா இல்ல இல்ல இங்க பாஸ் பச்சரத்துக்கு போறதா அத போயி நமோல் வைப்பாடா வா இந்த ஊர்க்கு போ இந்த பன்டின் போகட்டும் இந்த ஸ்டேஷன்ல வந்து பாரம் 야, 이거 어떻게, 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 이거 어떻게 ನಾನು ಕೊಡ್ತಾ ಉಂಟಾರ ಮಕ್ಕಿ ಅಂಡಿಯ மக்கள் தூர பண்றப்பா మా పట్కొండ మా కాళ్ళు మీ కాళ్ళు చాకే ಅಮ್ಮ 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 ನೀನು ರಾಮ ರಾಮ ಅಲ್ ಬಂತು ಅಮ್ಮ ನೀನು ಹಿಂದೆ ಅಂತ ತೆಗಿರಾಗಲ್ಲ ಅದೆ ಆಗೋದು ಇಲ್ಲ ಹೊರಗೆ ತೆಗಿತರ ನೋಡಿ ಅಮ್ಮ ನೋಡಿ ಕಡಿ હા <coughs> હા <coughs> <coughs>

ಈ ದಿನ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಹಲವಾರು ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಾರಂಭೋತ್ಸವ ಮತ್ತು ಉದ್ಘಾಟನೆ ಉದ್ಘಾಟನೆ ಮಾಡ್ತಕ್ಕಂಥದ್ದು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈಗಾಗಲೇ ಒಂದು ಬೆಳಗ್ಗೆ ಬೆಳಗ್ಗೆ ಈಗ ಹಲವಾರು ಗ್ರಾಮಗಳಿಗೆ ಹೋಗಿ ಸುಮಾರು ಹೊತ್ತು ತಡ ಆಗಿದೆ ನಾವು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ರಸ್ತೆಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದೀವಿ ಭಾಳ ದಿನಗಳಿಂದ ಬಾಕಿ ಇತ್ತು ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಕುಲ್ಗೊಂಡಿ ಕುಲಗುಂಡಳ್ಳಿ ಗ್ರಾಮ ಗಡಿ ಗ್ರಾಮ ಅದು ಪುಟ್ಗುಂಡ್ನಹಳ್ಳಿ ಗ್ರಾಮ ಗಡಿ ಗ್ರಾಮ ಅದು ಇಲ್ಲಿಂದ ಈ ಬಿಲ್ಲಾಣಹಳ್ಳಿ ಊರಿಂದಾನೆ ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ನಾಲ್ಕೂವರೆ ಐದು ಕಿಲೋಮೀಟ್ರ್ ಆಗುತ್ತೆ ಆ ಗ್ರಾಮದಿಂದ ಒಂದು ನೂರಿನೂರು ಮೀಟ್ರ್ ಹೋದರೆ ಆಂಧ್ರ ಆಂಧ್ರ ಗಡಿ ದುರಂತ ಏನಂದ್ರೆ ಅಲ್ಲಿಂದ ಇಲ್ಲಿಗೆ ರಸ್ತೆ ಹಾಕೋದಕ್ಕೆ ಎರಡು ಕೋಟಿ ರೂಪಾಯಿ ಹಿಂದೆ ಮಂಜೂರು ಮಾಡಿದ್ದಾರೆ ಮಂಜೂರು ಮಾಡಿದವರು ಕಾರ್ ರಸ್ತೆ ಆಗಿದ್ರೆ ಬಹುಶಃ ಈಗೇನು ನಾವು ಹಣ ಹಾಕುವಂಥ ಅವಶ್ಯಕತೆ ಬರ್ತಾ ಇರಲಿಲ್ಲ ಆದರೆ ಮಹಾನ್ ಮಹಾನ್ಭಾವರು ಅದನ್ನು ಸಿಮೆಂಟ್ ರಸ್ತೆ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡುವಂಥ ಕೆಲಸ ಮಾಡ್ಕೋದ್ರು ನಂತರ ಹನ್ನೊಂದು ಇಂಚು ಹಾಕಬೇಕಾಗಿತ್ತು ಹನ್ನೊಂದು ಇಂಚು ಹಾಕಬೇಕಾಗಿತ್ತು ಕಾಂಕ್ರೀಟು ಕೇವಲ ಎರಡು ಇಂಚು ಮೂರು ಇಂಚು ನಾಲ್ಕು ಇಂಚು ಕೆಲವು ಕಡೆ ಕಾಂಕ್ರೀಟ್ ಹಾಕಿರ್ತಕ್ಕಂಥದ್ದನ್ನು ನಾವು ಹಿಂದೆ ಇದ್ರ ಬಗ್ಗೆ ದೂರ ಕೊಟ್ಟು ಇದ್ರ ಬಗ್ಗೆ ತನಿಖೆ ಮಾಡುವಂಥ ಕೆಲಸ ಆಯಿತು ನಮ್ಮ ಮುಖಂಡರೆಲ್ಲರೂ ಹೋಗಿ ಅಲ್ಲಿ ಏನೋ ಕೋರ್ ಕಟ್ಟಿಂಗ್ ಮಾಡಿ ತೆಗೆಸಿ ಅದನ್ನೆಲ್ಲ ಮಾಡಿದ್ವಿ ಆದರೆ ಈಗ ಆ ರಸ್ತೆ ಕೂಡ ಪೂರ್ಣ ಆಗಿಲ್ಲ ಇದು ಒಂದೇ ನಡೆದಂಥ ವಿಚಾರ ಈಗ ಆ ರಸ್ತೆಗೆ ನಾನು ದುಡ್ಡು ಹಾಕ್ಸಿದ್ದೀವಿ ಸುಮಾರು ಈಗ ಆ ರಸ್ತೆಗೆ ನಾವು ಎರಡು ಕೋಟಿ ಎರಡು ಕೋಟಿ ಹದಿನೈದು ಲಕ್ಷ ಆ ರಸ್ತೆ ಈ ರಸ್ತೆಗೆ ಹಾಕಿದ್ವಿ ಅಲ್ಲಿಂದ ಬಂದು ಬಿಲಾಂಡಹಳ್ಳಿ ಊರಿಂದ ಬಂದು ಇಲ್ಲವರ್ಗೂ ಬರೋಂಥದ್ದು ಮತ್ತು ಇಲ್ಲಿ ಮೀಸ್ ಹಾಕಿದ್ದೀವಿ

ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೊಂದು ಹನ್ನೆರಡರಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಹಾಕಿಸಿ ಇದೇ ಬಿಳಹಳ್ಳಿಯಿಂದ ಕೃಷ್ಣಾಪುರ ಗಡಿ ಹಾಕ್ಸಿದ್ದೆ ಬರಿ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ ಸುಮಾರು ದಿನ್ಬಿನ್ಹಳ್ಳಿಯಿಂದಾನೇ ನಾಲ್ಕು ಕಿಲೋಮೀಟರ್ ಆಗಿದೆ ಕೃಷ್ಣಾಪುರ ಗಡಿ ಊರು ಅಲ್ಲೂ ಆಂದ್ರೆ ಅಲ್ಲೂ ಅದು ಅಲ್ಲೂ ಆಂಧ್ರ ಆಮೇಲೆ ಇದರಲ್ಲಿ ಇಲ್ಲಿಂದ ಓಬ್ಳಾಪುರಕ್ಕೆ ಹಾಕ್ಸಿದ್ವಿ ಈ ಥರ ಎಲ್ಲ ಹಾಕ್ಸಿದ್ವಿ ರಸ್ತೆ ಆದರೆ ಈಗ ಆ ರಸ್ತೆಗಳು ಹಾಳಾಗಿದ್ದಾರೆ ಈಗ ಮುಂದೆ ಅದನ್ನು ನಾವು ಹಾಕ್ಸ್ಬೇಕು ಆ ಪರಿಸ್ಥಿತಿ ಬಂದಿದೆ ಅದರಿಂದ ಇದ್ರ ಜೊತೆಗೆ ನಮ್ಮ ಕೋನ್ಕುಂಟ್ಲಿಂದ ಕೋಣಕುಂಟ್ಲಿಂದ ರಾಯಪಲ್ಲಿ ಅಂದರೆ ಚ ಇದು ಚಂದ್ರಾಯನಹಳ್ಳಿ ಅನ್ಮಯ್ಗಾರಳ್ಳಿ ಚಂದ್ರಾಯನಹಳ್ಳಿ ಅಂತ ಊರಿದೆ ಆ ಊರಿಂದ ಇದು ಸಿ ಎಂ ವೈ ರಸ್ತೆ ಯನುಲ್ಪಾಡಿ ರಸ್ತೆಗೆ ಟಚ್ ಆಗುವಂಥದ್ದಕ್ಕೆ ಅದಕ್ಕೆ ಎರಡು ಕೋಟಿ ತೊಂಬತ್ತೈದು ಲಕ್ಷ ಸುಮಾರು ಎರಡು ಕೋಟಿ ಹದಿನೈದು ಎರಡು ಕೋಟಿ ತೊಂಬತ್ತೈದು ಲಕ್ಷ ಅದಕ್ಕೆ ಹಾಕಿಸುವಂತ ಕೆಲಸ ಮಾಡಿದ್ದೀವಿ ಇದರಿಂದ ಇದ್ರ ಜೊತೆಗೆ ಈಗ ಚಿಮುಳ್ಗುಟ್ಟೆ ಈಗೇನು ನಮ್ಮ ಈ ರಸ್ತೆ ಇಲ್ಲಿ ನಮ್ಮ ಎಸ್ ಬಿ ಐ ರಸ್ತೆಯಿಂದ ಚೀಮುಲ್ಕೋಟೆ ಮುಖಾಂತರ ಕೋರ್ಟ್ಗಲ್ಗೆ ಹೋಗುತ್ತೆ ಸುಮಾರು ಇದುವರೆಗೂ ಆಗೇ ಇಲ್ಲ ಟಾರ್ ರೋಡ್ ಆಗಿಲ್ಲ ಇವೆಲ್ಲ ಹಿಂದೆ ಬಾಕಿ ಉಳಿದಿದೆ ಮತ್ತೆ ಈ ಕಡೆ ಇನ್ನೂ ಇದೆ ಈ ರೀತಿ ನಾವು ಭಾಳಷ್ಟು ಹುಡುಕಿ ಹುಡುಕಿ ಹಿಂದೆ ನಾವು ಇವೆಲ್ಲ ಮಾಡಿಸಿದ್ದೇನೆ ನಾನು ಕೆಲವೊರ್ಗಳೆಲ್ಲ ಮಾಡಿಸಿದ್ದೆ ಆದರೆ ಕೆಲವು ಉಳಿದೋಗಿತ್ತು ಆದರೆ ಹತ್ತು ವರ್ಷದಲ್ಲಿ ಇದ್ರ ಬಗ್ಗೆ ಗಮನ ಕೊಡಲಿಲ್ಲ ಈಗ ಏನು ಇದುವರೆಗೂ ಟಾರ್ ರಸ್ತೇನೆ ಆಗದೆ ಇರತಕ್ಕಂಥದ್ದನ್ನ ನಾವು ವ್ಯವಸ್ಥಿತವಾಗಿ ಮಾಡೋವಂಥದ್ದು ಮಾಡಬೇಕು ಆದರೂ ನನಗೆ ಇದ್ದಿದ್ದಂಥ ಎಂಟೂವರೆ ವರ್ಷದಲ್ಲಿ ನಾನು ಅಷ್ಟು ಕವರ್ ಮಾಡಿದ್ದೆ ಆದರೆ ಕೆಲವು ಉಳಿದೋಯ್ತು ಆದರೆ ನಂತರ ಈ ಹತ್ತು ವರ್ಷದಲ್ಲಿ ಇವು ಹಂಗೆ ಉಳಿದಿದ್ದಾವೆ ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಎಸ್ ನಮ್ಮ ಸಿ ಎಮ್ ವೈ ರಸ್ತೆ ಬೊಮ್ಮೆಪಲ್ಲಿಗೆ ಬೊಮ್ಮೆಪಲ್ಲಿ ಏನು ಬೊಮ್ಮೆಪಲ್ಲಿಕ ಅದೇ ಬೋಡಂಪಲ್ಲಿ ಬೋಡಂಪಲ್ಲಿ ಬೋಡಂಪಲ್ಲಿಗೆ ಅವತ್ತೇ ನಾನು ಮಿಸ್ ಆಗೋಯ್ತು ನಾನು ಅವತ್ತು ತಪ್ಪು ಇತ್ತು ತಪ್ಪು ಹೆಂಗೆ ತಪ್ಪೋಯ್ತು ಗೊತ್ತಾಗ್ಲಿಲ್ಲ ಆದರೆ ಮತ್ತೆ ಹಾಕ್ಸೋಣ ಅಂತ ಹೇಳಿದ್ದೆ ನಾನು ಆದರೆ ಚುನಾವಣೆ ನಮ್ಗೆ ತೊಂದರೆ ಆಯಿತು ಈಗ ಅದು ಎರಡುವರೆ ಕಿಲೋಮೀಟ್ರ್ ಆಗುತ್ತೆ ಈಗ ಅದನ್ನ ಈಗ ಬೇರೆ ಸ್ಕೀಮಲ್ಲಿ ಹಾಕ್ಸ್ತಾ ಇದ್ದೀನಿ ಈ ಕಡೆ ಈ ಸೇ ಈ ರಸ್ತೆಯಿಂದ ಹೋಗಿ ಕೋಣಕುಂಟೆ ರಸ್ತೆಗೆ ಟಚ್ ಆಗಬೇಕು ಅದು ಕೆರೆ ಮೇಲೆ ಹೋಗುತ್ತೆ ಊರಲ್ಲಿ ಸುಮಾರು ಎರಡೂವರೆ ಕಿಲೋಮೀಟ್ರ್ ಇದೆ ಈ ರೀತಿ ನಾನಾ ಇವತ್ತು ರಸ್ತೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಕುಡಿಯೋ ನೀರನ್ನ ಶುದ್ಧ ನೀರನ್ನ ಕುಡಿಯೋ ಕುಡಿಯೋ ನೀರಿನ ಘಟಕಗಳ ಪ್ರಾರಂಭ ಮಾಡಿಸಿದ್ದೀವಿ ಮತ್ತು ಹೊಸದಾಗಿ ಪ್ರಾರಂಭ ಮಾಡುವಂಥದಕ್ಕೂ ಮಾಡಿದ್ದೀವಿ ಮತ್ತು ನಮ್ಮ ಚೆಕ್ ಡ್ಯಾಮ್ ಒಂದು ಚೆಕ್ ಡ್ಯಾಮ್ ಒಂದು ಬೊಂಬ್ಲಾಟ್ಪುರದ ಹತ್ರ ಅಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ಚೆಕ್ ಡ್ಯಾಮ್ ಪ್ರಾರಂಭ ಮಾಡಿದ್ವಿ ಒಟ್ಟಾರೆಗೆ ಎಂಟು ಕೋಟಿಗಿಂತ ಜಾಸ್ತಿ ಇವತ್ತು ಕಾಮಗಾರಿಗಳಿಗೆ ಏನು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಇವೆಲ್ಲ ಮಾಡ್ತಕ್ಕಂಥ ಕೆಲಸ ಆಗಿದೆ ಮುಂದೆ ನಾನು ಮತ್ತೆ ಮಂಗಳವಾರ ಮಂಗಳವಾರ ಅಂಬಾಜಿ ದುರ್ಗ ಹೋಬಳಿ ಇಟ್ಕೊಂಡಿದ್ದೀವಿ ಅದಾದ ಮೇಲೆ ಒಂದನೇ ತಾರೀಕು ಕೈವಾರ ಹೋಬಳಿ ಅಂತ ನಿಗದಿ ಮಾಡಿದ್ದೀವಿ ಒಟ್ಟಾರೆಗೆ ಇವೆಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ಒಂದು ಕಡೆಯಿಂದ ಇದ್ದೀವಿ ಏನಂದರೆ ಗ್ರಾಮಗಳಿಗೆ ಹೋದಾಗ ಹಲವಾರು ಸಮಸ್ಯೆಗಳು ಇರ್ತಾರೆ ಹಲವಾರು ವಿಚಾರ ಮಾಡುವಂಥದ್ದಕ್ಕೆ ಇವೆಲ್ಲ ಚರ್ಚೆ ಮಾಡಿ ಮುಂದೆ ಸಾಗುವಂಥದ್ದಕ್ಕೆ ಸಮಯ ಆಗ್ತಾ ಇದೆ ಹಿಂದೆ ಉಳಿದು ಹಿಂದೆ ಉಳಿದುಬಿಟ್ಟಿದ್ದೀವಿ ಸುಮಾರು ಮೂರು ನಾಲ್ಕು ಗಂಟೆ ತಡ ಆಗಿದೆ ಆದರೂ ಜನರ ಅಹವಾಲನ್ನು ಸ್ವೀಕಾರ ಮಾಡುವಂಥದ್ದು ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ ಸರಿ ಖುಷಾವಧಿ ಈಗ